ಬರಗಾಲವನ್ನು ಬಂಡವಾಳ ಮಾಡಿಕೊಂಡಿರುವ ಕ್ರೈಸ್ತ ಮಿಷನರಿಗಳು ಬಡ ಲಂಬಾಣಿಗಳ ಕುಟುಂಬಗಳ ಮತಾಂತರ ಮಾಡುತ್ತಿವೆ ಎಂಬ ಆರೋಪ ಬಂದಿದೆ.
ಥು ಥು ಥು, ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನಮ್ಮ ಕಿವಿ ನೋವು ಸಾಕತೈತಿ ಅಂತ ಕೇಸಿ ನಾ ಹೇಳಿದ್ನ. ಅದಕ್ಕೆ ಆ ದೇವ್ರಿಗೆ ನಂಬಿದ್ರೆ ನಿನ್ನ ಕಿವಿ ನೋವು ಕಡಿಮೆ ಆಗ್ತೈತಿ ಅಂತ ಕೇಸಿ ಅಂದ್ರೆ, ಅದಕ್ಕೆ ಒಂದು ಎರಡು ಸಲ ಹೋಗಿದ್ದೆ. ಅದಕ್ಕೆ ಸ್ವಲ್ಪ ಕಡಿಮೆ ಆದಂಗೆ ಕಾಣುತ್ತೆ ಸರ್. ಆಮೇಲೆ ನನ್ನ ಮಕ್ಕಳ ಮತ್ತು ನನ್ನ ಗಂಡ ಬಿಡಿಸ್ಬಿಟ್ರು, ಬಿಟ್ಬಿಟ್ನಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಂಗನವಾಡಿ ಕಾರ್ಯಕರ್ತೆಯರು ಮಕ್ಕಳೆಲ್ಲ ಬಂದ ನಂತರ ಅವರೇನೋ ಬೈಬಲ್ ಅಂತೆ ಕೈಯಲ್ಲಿ ಹಿಡ್ಕೊಂಡು ಅವರು ಕೆಳಗಡೆ ಗೋಣ್ ಹಾಕೊಂಡು ಅಳೋದು, ಅವರೇನೋ ಹುಲಾಲ ಹುಲಾಲ ಅಂತ ಅನ್ನೋದು. ಸಣ್ಣ ಸಣ್ಣ ಮಕ್ಕಳಿಗೆ ಕೆಟ್ಟ ಪರಿಣಾಮ ಬೀರುತ್ತೆ. ಮಕ್ಕಳಿಗೆ ಸಹಿತ ಮನವರಿಕೆ ಆಗಿದೆ ಇವರು ಮತಾಂತರ ಯಾವ ತರ ಮಾಡ್ತಾ ಇದ್ದಾರೆ ಅನ್ನೋದು. ಸುಮಾರು ಒಂದು 2000 ಜನ ಮತಾಂತರ ಆಗಿದ್ದಾರೆ ಸರ್. ಅವರಿಗೆ ದುಡ್ಡಿನ ಆಸೆ ತೋರಿಸ್ತಾರೆ, ಎಜುಕೇಶನ್ ಮಾಡ್ಕೊಡ್ತೀವಿ, ನಿಮ್ಮ ಆರೋಗ್ಯಕ್ಕೆ ಏನಾದ್ರು ಪ್ರಾಬ್ಲಮ್ ಆದ್ರೆ ನಾವು ಬರ್ತೀವಿ, ಅಲ್ಲಿ ಪ್ರೇಯರ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಆನ್ the spot ನಿಮ್ಗೆ ಆರಾಮಾಗತ್ತೆ ಅಂತೇಳಿ ಎಲ್ಲರೂ ಮೈಂಡ್ ವಾಶ್ ಮಾಡಿ ಇವ್ರು ಮತಾಂತರ.
ಯಾರನ್ನು ಮತಾಂತರ ಮಾಡಬೇಕಾದ ಅವಶ್ಯಕತೆ ಈ ರಾಜ್ಯಕ್ಕಿಲ್ಲ. ಕಳೆದ ಒಂದು ತಿಂಗಳಲ್ಲಿ 100ಕ್ಕೂ ಹೆಚ್ಚು ಕುಟುಂಬಗಳಿಗೆ ಇದಾಗಿದೆ ಎನ್ನುವುದು ವರದಿ. ಈ ಮತಾಂತರಕ್ಕೆ ಸ್ಥಳೀಯ ಅಂಗನವಾಡಿ ಕಾರ್ಯಕರ್ತೆಯೊಬ್ಬರು ಮುಖ್ಯ ಕಾರಣ ಅಂದಿದ್ದಾರೆ.
ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಏಯ್ ನೀನು ಎದ್ರಿಗೆ ಸಿಕ್ಕಾಕಳೆ ನೀನು, ನಿನಗೆ ಹಬ್ಬ ಕಾಣಿಸ್ಲಿಲ್ಲ ಅಂದರೆ.
ದಿನ ಗ್ರಾಮದ ತಾಂಡಾದಲ್ಲಿ ಕೆಲ ಕುಟುಂಬಗಳಿಂದ ಸಭೆ ಕರೆದಾಗ ಈ ವಿಚಾರ ಬೆಳಕಿಗೆ ಬಂದಿದೆ. ಇದರಿಂದ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಮತಾಂತರಕ್ಕೆ ಕಾರಣವಾದ ಕಾರ್ಯಕರ್ತೆಗೆ ಈಗ ಬಹಿಷ್ಕಾರ ಹಾಕಿದ್ದಾರಂತೆ ಗ್ರಾಮಸ್ಥರು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದೀಗ ಬಿಗುವಿನ ವಾತಾವರಣ. ಒಂದು ವೇಳೆ ಆಕೆ ಇನ್ವಾಲ್ವ್ ಆಗಿದ್ದರೆ ಆ ರೀತಿ, ಯಾಕಂದರೆ ಈಗ ಕಾನೂನಂತೂ ಒಂದು ಜಾರೀಲಿದೆ, ಇನ್ನು ಅದು ವಾಪಸ್ ಏನಾಗಿಲ್ಲ, ಅದು ಮಾಡ್ಸಕ್ಕೆ ಬರಲ್ಲ.
ಅಂಗನವಾಡಿ
ಆ ಥರ ನೋಟಿಸ್ ಕೊಟ್ಟು ಎಲ್ಲ ಮಾಡಬೇಕಾಗಿತ್ತು.
ಒತ್ತಾಯ.
ಸದ್ಯಕ್ಕೆ ಮುಂದೇನಾಗುತ್ತೋ ನಂಗೆ ಗೊತ್ತಿಲ್ಲ. ಇದ್ದರೆ ಆಕೆನ ಅರೆಸ್ಟ್ ಮಾಡಬೇಕು,
ಕಾನೂನಿನ ವಿರುದ್ಧ
ಅರೆಸ್ಟ್. ಎರಡನೇದು, ಈ ರೀತಿ ಬಲವಂತದಿಂದ ಆಗಬಾರದು ಅನ್ನೋ ಅಭಿಪ್ರಾಯ ನಿಮ್ಮ ಗ್ರಾಮಸ್ಥರಲ್ಲಿ ಇದ್ದರೆ ನೀವು ಸ್ವಲ್ಪ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು.
ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು.
ಹೌದು, ಅನುಮಾನನೇ ಇಲ್ಲ, ಯಾವ ಅನುಮಾನನೂ ಇಲ್ಲ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇಲ್ಲ ಇಲ್ಲ ಇಲ್ಲ, ಇದೆಲ್ಲ BJP RSS ಇದಾರ್ದೋ ಇರಬೇಕು ಅಂತ ಇನ್ವೆಸ್ಟಿಗೇಟ್ ಮಾಡಿ
ಹೇಳೋಗೆ 2000 ಜನ ಆಗಿದೆ ಅಂತಾರೆ ಇಲ್ಲಿವರೆಗೂ.
ಅಂತ ಅವ್ರು ಯಾರೋ ಹೇಳ್ತಿದ್ದಾರೆ, ನಮಗೆ ಗೊತ್ತಿಲ್ವಲ್ಲ, ನಮಗೆ ಗೊತ್ತಾ, ನಾವೇನು ಟಾರ್ಚ್ ಇಟ್ಕೊಂಡು ಹೋಗಿದ್ವಾ ನೋಡೋಕ್ಕಲ್ಲಿ.
ಹೌದು, ಇಲ್ವಲ್ಲ.
ಅಂದರೆ ಯಾರು ಯಾರನ್ನೂ ಮಾಡಬೇಕಾಗಿಲ್ಲ, ಮಾಡಿದ್ರೆ ಅದನ್ನು ಅಪೋಸ್ ಮಾಡಬೇಕು, ಮಕಾಮುತಿ ನೋಡದೆ ಮಾಡಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.